ಭ್ರಷ್ಟಾಚಾರ ಮಾಡಿರ್ತಕ್ಕಂಥ ಭ್ರಷ್ಟ ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಸಿದ್ದರಾಮಯ್ಯ ಅವರ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ರಾಜ್ಯ ಸಿದ್ದರಾಮಯ್ಯ ಅವರ ಸರ್ಕಾರಕ್ಕೆ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಹಗರಣವನ್ನು ಸಿಬಿಐಗೆ ಒಪ್ಪಿಸಲೇಬೇಕು. ವಾಲ್ಮೀಕಿ ಹಗರಣವನ್ನು ಸಿಬಿಐಗೆ ವಹಿಸಲೇಬೇಕು. ದಲಿತ ವಿರೋಧಿ ಭ್ರಷ್ಟ ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ, ದಲಿತ ವಿರೋಧಿ ರಾಜ್ಯ ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಹಗರಣ ಮಾಡಿರ್ತಕ್ಕಂಥ ಭ್ರಷ್ಟ ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ, ಜೆಡಿಎಸ್ ಪಕ್ಷದ ಹೋರಾಟಕ್ಕೆ, ಜೆಡಿಎಸ್ ಪಕ್ಷದ ಹೋರಾಟಕ್ಕೆ.
ಕೊಟ್ರೇಶ್ ಅವರೇ, ಗಂಗಾಧರ ಮೂರ್ತಿ ಅವರೇ, ಅದೇ ರೀತಿಯಾಗಿ ನಮ್ಮ ಕಾನೂನು ಘಟಕದ ಅಧ್ಯಕ್ಷರಾಗಿರ್ತಕ್ಕಂತಹ ರಂಗನಾಥ್ ಅವರೇ, ಮತ್ತು ಚಿಕ್ಕಬಳ್ಳಾಪುರ ಕ್ಷೇತ್ರದ ಅಧ್ಯಕ್ಷರಾಗಿರ್ತಕ್ಕಂತಹ ಜಿಲ್ಲೆ ಅಧ್ಯಕ್ಷರಾಗಿರ್ತಕ್ಕಂತಹ ಮುಖ್ಯಮಂತ್ರಿ ಮುನಿಯಪ್ಪನವರೇ, ಹಾಗೂ ಸಭೆಯ ಮೇಲೆ
ಅದೇ ರೀತಿ ರಾಜ ಚಂದ್ರನಾಯ್ಕ್ ರಾಜ್ಯ ಯುವ ಘಟಕ ಉಪಾಧ್ಯಕ್ಷರು ಅವರಿಗೆ ಪಕ್ಷದ ವತಿಯಿಂದ
ಕಾಂಗ್ರೆಸ್ ಸರ್ಕಾರಕ್ಕೆ ದ್ರೋಹ ಬಗೆದಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಬೆಲೆ ಏರಿಕೆ ಮಾಡಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಲೂಟಿ ಮಾಡಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಅಭಿವೃದ್ಧಿ ನಿಗಮದಲ್ಲಿ ಲೂಟಿ ಮಾಡಿರುವ ಕಾಂಗ್ರೆಸ್ ಸರ್ಕಾರಕ್ಕೆ.
ವಾಲ್ಮೀಕಿ ನಿಗಮ ಹಗರಣದಲ್ಲಿ ಸುಮಾರು 89 ಕೋಟಿ ರೂಪಾಯಿಯಷ್ಟು ಹಗರಣ ಆಗಿದೆ. ಅದು ಕೇವಲ 89 ಕೋಟಿಗೆ ಸೀಮಿತವಾಗಿಲ್ಲ. ಕಾರಣ ಇಷ್ಟೇ, ಏನು ನಿಗಮದ ಅಭಿವೃದ್ಧಿಗೆ ಸಲುವಾಗಿ ಸಮುದಾಯದ ಅಭಿವೃದ್ಧಿಯಲ್ಲಿ ಗಂಗಾ ಕಲ್ಯಾಣ ಯೋಜನೆ ಇರ್ಬೋದು, ವಸತಿ ಕಲಿಸತಕ್ಕಂಥದ್ದು ಇರ್ಬೋದು, ಅಥವಾ ಸಣ್ಣ ಪುಟ್ಟ ವ್ಯಾಪಾರ ನಡೆಸ್ತಕ್ಕಂತಹ ಸಮುದಾಯ ಕೊಡ್ತಕ್ಕಂತಹ ಸವಲತ್ತು ಇರ್ತಕ್ಕಂಥ ಹಣವನ್ನು ಕೂಡ ಈ ನಿಗಮದ ಅಧ್ಯಕ್ಷರು ಮತ್ತು ಈ ಪರಿಶಿಷ್ಟ ಪಂಗಡ ಅಭಿವೃದ್ಧಿಗೆ ಇದ್ದಂತಹ ಅಂದಿನ ಮಂತ್ರಿಗಳು ಸೇರಿ ಈ ಹಣವನ್ನು ಲೂಟನೆ ಮಾಡಿದ್ದಾರೆ. ಎಷ್ಟರ ಮಟ್ಟಿಗೆ ಹೋಗಿದೆ ಅಂತ ಹೇಳಿದರೆ ನಾನು ಹೆಚ್ಚಿಗೆ ಮಾತಾಡುವುದಿಲ್ಲ. ಈಗ ತನಿಖೆ ನಡೀತಕ್ಕಂತಹ ಮೂರು ಏನು ತನಿಖೆಗಳಿದೆ ಅದ್ರ ಬಗ್ಗೆ ತಮ್ಮಲ್ಲಿ ಹೇಳಿಕೆ ಇಷ್ಟಪಡ್ತೇನೆ. ಹೈಗ್ರೌಂಡ್ ಪೊಲೀಸ್ ಸ್ಟೇಷನ್ನಲ್ಲಿ ಮೇ ತಿಂಗಳಲ್ಲಿ ಈ ನಿಗಮದ MDಗಳು ಒಂದು ಮೊಕದ್ದಮೆ ಹಾಕ್ತಾರೆ, ಒಂದು ಕಂಪ್ಲೇಂಟ್ ಕೊಡ್ತಾರೆ. ಮಹರ್ಷಿ ವಾಲ್ಮೀಕಿ ನಿಗಮದಲ್ಲಿ ಸುಮಾರು ಏಪ್ರಿಲಿಂದ ಮೇ 21ರವರೆಗೆ 180 ಕೋಟಿ ರೂಪಾಯಿಗಳನ್ನು ಕೂಡ ನಾವು ವಿವಿಧ ಬ್ಯಾಂಕ್ಗಳಿಂದ ಮತ್ತು ಸ್ಟೇಟ್ ರಿಸರ್ವ್ ಖಜಾನೆ 2ನಿಂದ ಕೂಡ ಪ್ರಾರಂಭ ಮಾಡಿದ್ವಿ. ತದನಂತರವಾಗಿ ನಮಗೆ ಗೊತ್ತಿಲ್ಲದೇ ಬ್ಯಾಂಕ್ನಿಂದ Union Bank of India MG ರೋಡ್ನಿಂದ cheque book ತೆಗೆದುಕೊಂಡು ನಮ್ಮ ಯಾರು ನಿಗಮದ MD ಇದ್ದಾರೆ ಅವರ ಸಹಿ ನಕಲಿ ಮತ್ತು ಅಕೌಂಟ್ಸ್ ಆಫೀಸರ್ನಲ್ಲಿ ಸಹಿಯನ್ನು ನಕಲಿ ಮಾಡಿ ಸುಮಾರು 89 ಕೋಟಿ ರೂಪಾಯಿಗಳನ್ನು ಕೂಡ ದೇಶದ ಇರ್ತಕ್ಕಂಥ 4 ಜಿಲ್ಲೆಗಳಿಗೆ ವರ್ಗಾವಣೆ ಆಗಿದೆ. ಬೇರೆ ಬೇರೆ ವ್ಯಕ್ತಿಗಳ ಹೆಸರಿಗೆ ವರ್ಗಾವಣೆ ಆಗಿದೆ. ಇದಕ್ಕೆ ಕಾರಣವಾಗಿರ್ತಕ್ಕಂಥ ಅಂತ ಅಕೌಂಟ್ ಸೂಪರಿಂಟೆಂಡೆಂಟ್ ಆಗಿ ಆತ್ಮಹತ್ಯೆ ಮಾಡಿಕೊಂಡಂತಹ ಚಂದ್ರಶೇಖರ್ ಅವರಿಗೆ ಕಾರಣ ಅಂತಕ್ಕಂಥದ್ದನ್ನು ಕೂಡ ಕೊಡ್ತಾರೆ. ಇದು ಸುಳ್ಳು ಒಂದು ವರದಿ ಅಥವಾ ಸುಳ್ಳು ಒಂದು ರಿಪೋರ್ಟನ್ನು ಕೂಡ ಮಾಡಿದ್ದಾರೆ. ತದನಂತರವಾಗಿ ಬ್ಯಾಂಕು ಎಚ್ಚೆತ್ಕೊಂಡು ತನ್ನದೇ ಆದಂಥ ಎನ್ಕ್ವೈರಿ ಮಾಡಿ Union Bank of India MG road ಇರ್ತಕ್ಕಂತಹ ಚೀಫ್ ಮ್ಯಾನೇಜರು ಶ್ರುತಿದಾಸ್ ಮಿತ್ತಾ ಅಂತೇಳಿ ಅವರು ಮತ್ತು ಇನ್ನೊಂದು 2-3 ಜನ ಸೇರಿ ಇದನ್ನು ಕೂಡ ಈ ಹಣ ವರ್ಗಾವಣೆಯಲ್ಲಿದ್ದಾರೆ, ಅಕ್ರಮವಾಗಿ ಹಣ ವರ್ಗಾವಣೆ ಮಾಡಿದ್ದಾರೆ ಅಂತ ಹೇಳಿ ಒಂದು CBI office ಏನಿದೆ ಗಂಗೇನಹಳ್ಳಿಯಲ್ಲಿ ಅಲ್ಲಿ ದಾಖಲು ಮಾಡ್ತಾರೆ. ತದನಂತರವಾಗಿ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟು ಈ ಪ್ರಿವೆನ್ಷನ್ ಆಫ್ ಮನಿ ಲಾಂಡ್ರಿಂಗ್ ಆಕ್ಟ್ನಲ್ಲಿ ಹಲವಾರು ವ್ಯಕ್ತಿಗಳು ಕಾರಣರಾಗಿದ್ದಾರೆ. ಅದರಲ್ಲಿ ಪ್ರಮುಖವಾಗಿ ಅಂದಿನ ಸಚಿವರಾಗಿರ್ತಕ್ಕಂಥ ನಾಗೇಂದ್ರ ಅವರೇ ಕಾರಣ ಅಂತೇಳಿ ಅವರನ್ನು ಅರೆಸ್ಟ್ ಮಾಡ್ತಾರೆ.